ಅಣ್ಣ, ನಿಂಬಿಕೆ ಅಣ್ಣ ಹೆಂಗೊಂದು? ಹೆಂಗಣ್ಣ? ಇನ್ನೊಂದ್ ಕೊಡು ಅಣ್ಣ.
ಹಾಲು ಹಾಕಲು ಹೋಗಿ ಯುವಕ ಮನೆ ತುಂಬಾ ಎಪ್ಪಾಕಿದ.
ಒಂದು ಹುಡುಗಿ ಹುಡುಗ ಹುಡುಗಿ.
ನಿಮ್ಮಾರ ಕುಂದ್ರಲ್ಲ, ಯಾಕೆ ಹಿಂಗೆ ಮಾಡಕತ್ತೀರಿ?
ಈ ಸೆಕೆಂಡ್ ರ್ಯಾಂಕ್.
ನೀವೇ ಹೋದ್ರಿ ಸುಮ್ಮನೆ.
ಏ ಗೌಡ್ರ, ಬರ್ರಿ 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 ಗೌಡ್ರ.
ಏನಪ್ಪ ಆ ಕಡೆ ಓದಾಕನು ಬಿಡಲ್ಲ ಆ ಕಡೆ.
ಈಗ ಇದು ಹೇಳ್ತೀನಿ ಈಗ ಫಸ್ಟ್ ರ್ಯಾಂಕ್ ರೀ, ಈಗ ಸೆಕೆಂಡ್ ರ್ಯಾಂಕ್ ರೀ.
ಹಾ ರೀ. ಏನ್ ಮಾಡ್ರಣ, ನಾ ಫೋನ್ ಹೊಂಟದ್ ಹೋಗ್ತೇನೆ. ಅಲ್ಲೇ ನಾಗರಾಮ್ ಸರ್, ನೀವ್ ಏನ್ ಪೇಪರ್ ಕೂತ್ರಿ? ಬರ್ರಿ, ನೀವು ಓದಕ್ ಬರ್ತಾ.
ಒಟ್ಟ ಅಡ್ವಾನ್ಸ್ ಮಾಡ್ತೇನೆ ಮಗನ.
ಕುಂದ್ರಿ ಇಲ್ಲಿ, ಕುಂದ್ರಿ. ನಾ ಓದ್ ಪೇಪರ್ ಓದ್ ನೋಡ್ಬಾ.
ಬಾ ನಡ, ನಾವು ನೀವು ಓದು, ನಾವು ಓದ್ತಿರ್ತೀವಿ.
ಏ ಏ
ಬಾ ಇಲ್ಲಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ. ನೀವು ಚಾಯ್ ಆತ್ ಬರ್ರಿ.
ಯಾಕ್ಲೇ ನಿಂಬಿಕಾಯಿ ತಂದ್ರೆ ಹಿಂಡಿ ಗಜಮಾ ಮಾಡೋಕತ್ ಮಾಡಿದೆ?
ಅಲ್ಲೇ ನಾಗರಾಮ್ ಸರ್ ಜಿದ್ದಾಡ್ತಾರ. ನಾ ಹೆಂಗ್ ಹುಟ್ಟಿ ಹುಟ್ಟ ಅಮಾಸೆ ಹುಟ್ಟಿದೆ, ಹುಣ್ಣೆ ಹುಟ್ಟಿದೆ.
ಏ ಏನ್ರಿ ಗೌಡ್ರ,
ಹಾ.
ಗೊತ್ತಿಲ್ಲ.
ಈಗ ಏನಾರ ಹೇಳ ನೋಡಮ್.
ಕುಂದ್ರಲೇ ನಾಗರಾಮ್ ಸಿದ್ದನ ಶ್ರೀ ಸುದ್ದಿ ಕೊಟ್ಟಿರ್ತಾರ, ಓದಂ ಬರ್ರಿ. ಇಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ. ನಾ ಪೇಪರ್ ಓದ್ತೀನಿ ನೋಡ್ರಿ.
ಓದೋದಿರ್ತದ ಏನ್ ನಾವು
ಹಾ. ನಾಗರಮಶಿ ಅಂದು ಹಾವಿಗೆ ಹಾಲು ಎರೆದರೆ ಒಳ್ಳೆ ಹುಡುಗಿ ಸಿಗುತ್ತಾಳೆ.
ಎಲ್ಲಿ ಓದುತ್ತಾ?
ಎಲ್ಲೋ ಎಲ್ಲೋ ಎಲ್ಲಿ?
ಹುಡುಗಿ ಅಂದ್ರೆ ಏದು ಜಲ ಸುರ್ಸೋದ್ ಬರ್ತಿರ್ಲ. ಕುಂದ್ರಿ, ಇಲ್ಲಿ ಕುಂದ್ರಿ, ನಾ ಹೇಳ್ತೀನಿ.
ಸುಳ್ಳು ಹೇಳ್ತಾನೆ ನಾವು ಆ ಕಡೆ ನಮ್ಮ ಮೊದ್ಲು ಸರ್ಕಿಟ್ ಮತ್ತಪ್ಪ ಎಲ್ಲದ ಹೇಳ.
ಕುಂದ್ರಿ, ಏನು ನನಗೆ ಹೊಡಿತಿಲ್ಲ ನೀ ಏನ್? ಕುಂದ್ರ, ಕುಂದ್ರಿ ಇಲ್ಲಿ. ಈ ಸುಳ್ಳು ಸುದ್ದಿ ಕೇಳಿ ದೋಸ್ತ್ ಬೆರಗಾದ್ರು. ನಡ್ರಿ, ಜಿದ್ದಾಡಕೊಂಡ್ರೆ ನಾಗರಾಂಶ ಅದ.
ಏ ಹೌದ್ ಹೌದ್ ಬರ್ರಿ. ಏ, ರೊಕ್ಕ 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 ಎಷ್ಟು ಬೇಕಲ್ಲೇ ರೊಕ್ಕ ರೊಕ್ಕ ಇಲ್ಲ.
ಏ, ಏನ್ ಮಾತಾಡ್ತ ಅನ್ನ ತಿನ್ನ ಬಾಯಿಲೆ.
ಮತ್ತೇನು ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅಂತಾನ.
ಏ, ಬರ್ರಿ ಬರ್ರಿ, ಜಿದ್ದಾಡಕೊಂಡ್ರೆ.
ಏ ಕಾಲ್ ಬಿಡ್ಬೇಡ ನೀನ, ನೀನೇ ಗೆತ್ತಿ.
ಇಲ್ಲ, ನಿಂಬಿಕೆ ಬಿದ್ದು ನಿಂಬಿಕೆ ತೊಲಕ್ ಹೋಗ್ತೀನಿ, ಕಾಲ್ ಯಾಕೆ ಬೀಳ ಅಲ್ಲಪ್ಪ.
ಏ ಆಗಲ್ಲ, ನಾ ಗೆತ್ತೀನಿ ನಾ ನೋಡು.
ಆ ಇವನಿ ಶಾಣದಾರ್ಯಾಮು.
ಫೋನ್ ಹಚ್ಚ ನೋಡ ಮನೆಗೆ ಶಾಣವ.
ಒಳ್ಳೆ ಒಳ್ಳೆ
ಸಾಧಕ ಸಾಧಕ ಅಣ್ಣ, ಲಾಸ್ಟಿಗೆ ಅಣ್ಣ ಹೋಗೋ ಟೈಮ್ ಬಿಟ್ಟು ಲಾಸ್ಟಿಗೆ ಹೋಗೋ ಟೈಮ್ನಾಗ ಒಂದು ಫೋಟೋ ಅಣ್ಣ.
ಇಲ್ಲ, ನಮ್ಮ ಊರಾಗ ಕರ್ನಾಟಕ ಪ್ರಶಸ್ತಿ ಇಸ್ಕೊಡ್ತಂದಿದ್ರು. ನಾನೇ ಮನೆ ಜಾಗ ಇಲ್ಲ, ಅದ್ರ ಸಂಬಂಧ ಬಿಟ್ಟಿನಿ. ಇದ್ದಿದ್ದಿಲ್ಲ ಆಡ ಬರ್ರಿ ಇದಕ್ಕೆ. ಇಲ್ಲಿ.
ಅವನಿಗೆ ಶಾಣಗ್ ಹಚ್ಚಿದಿ? ಅವನಿಗೆ
ಶಾಣು ಫೋನ್ ಹಚ್ಚು.
ಹಚ್ಚಿದ್ದೆ ನಂದು ರಿಚಾರ್ಜ್ ಇಲ್ಲ.
ಹಲೋ, ಎಲ್ಲಿದೋ ಶಾಣು?
ಎಲ್ಲಿರೋ ದೋಸ್ತ? ಯಾರೋ ಒಬ್ರು ಕಾಣಲಾಗ್ಯಾರಲ್ಲ.
ಏ, ಜಿದ್ದಾಡ್ಲಾತಿವೋ ಇಲ್ಲೇ.
ಹಾ, ಬಂದೆ ತಗ, ಬಂದೆ ಬಂದೆ. ನೋಡ್ಲಾ?
ಏ, ಕಂಬದಿಂದ ಕಂಬ ನೋಡಿ, ಮೂರ್ ಶಾಟ್ ನೋಡು.
ಅಲ್ಲಿ ನೋಡು, ಹೇಳತ್ತಿ.
ಮೂರೇಟ ಹೊಡಿತಾಳ.
ಹಾ.
ಅದೇ ಕಂಬ ಅಲ್ಲ ಹೋಗೋದು.
ಹಾ, ಈ ಕಂಬದಿಂದ ಆ ಕಂಬ.
ಅಲ್ಲಿಗ.
ನೋಡ್ ಹಂಗ್ ಹೊಡಿತೀನಿ.
ಹಾ, ಅದೇ ಹೊಡಿ, ಆಗಲ್ಲ.
ಅದೇ ಕಂಬ ಅಲ್ಲ?
ಹಾ, ಅದೇ ಕಂಬ. ಏ ಸಲ ಕೇಳ್ತಾನ ನೀನು? ಮತ್ತೇಂದ್ರ ಬೇಕಾ?
ಓ, ಅದೇ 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 ಕಂಬ ಅಲ್ಲ?
ಅದೇ ಕಂಬ ನೀನು ಎಷ್ಟ್ ಸಲ ಕೇಳ್ತಿ?
ಇದಲ್ಲ, ಅದೇ ಕಂಬ ಅಲ್ಲ?
ಅದೇ ಅದೇ ಕಂಬ ನೀವು ಹೋಗೋಣ. ಬಾ, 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 ಬಾ.
ಹೊಡಿ ಓ, ಹೊಡಿ. ಅಲ್ಲಿ ಇಲ್ಲ ಅದು.
ಆಡೋದ್ ನೋಡಿ.
ಇನ್ನ ಎರಡ್ ಡೇಟ್, ಇನ್ನ ಎರಡ್ ಡೇಟ್ ನೋಡಿ, ಇಲ್ಲದ ಹೆಂಗ್ ದಾಡಿಸ್ತೀನಿ. ಇನ್ನ ಎರಡ್ ಡೇಟ್ ಅದೇ ಕಂಬ ಅಲ್ಲ? ಬೇರೆ ನಂಬಿಕೆ ತೋತೀನಿ ತಾಳ ಮಾತ್ರ.
ಅಣ್ಣ, ಏಸ್ ಸಲ ಕೇಳ್ತ ಹೇಳಿ ನೀ?
ಓಂ ಶ್ರೀ ಗಜ ಬಜ ಬಜ ಬಜ. ಈಗ ಅದೇ ಕಂಬ ಅಲ್ಲ?
ಏ ಬಿಡೋದೇ, ಆಡಲ್ಲ ಬಿಡು, ಆಡಲ್ಲ, ಆಗಲ್ಲ ಬಿಡು.
ಆ ಶಾಣಗರೆ ಬರತಾನ ಅವನ.
ಏ ಆತು ಆಗಲ್ಲ.
ಏ, ನಿಮ್ ಫೋನ್ ಹಚ್ಚಿ, ಫೋನ್ ಹಚ್ಚಿ.
ನಮ್ ಶಾಣು ಒಂದೇಟಿಗೆ
ಶಾಣ ಬಂದಂದ್ರ ನೀ ಅವನ ಮುಂದೆ ಏನೋ ಆಗಲ್ಲ ನೀ.
ಈಗ ಈಗ ನೋಡಿ ಹೆಂಗ್ ಹೊಡಿತ ಅದೇ ಕಂಬ ಅಲ್ಲ ಈಗ.
ಒಂದೇಟಿ ಹೊಡಿತಾನೋ ಒಂದೇಟಿಗೆ.
ಈಗ ಹೊಡೆದ್ರೆ ಕಂಬನೇ ಅಡ್ಡೋಳತ್ ನೋಡಿ ಈಗ. ನೀ ಈ ಸೈಡ್ ಬಾ, ಈ ಸೈಡ್ ಬಾ, ಈ ಕಡೆ ಬಾ.
ಬಾಯಿ.
ಈ ಕಡೆ.
ಈ ಕಡೆ ಬಾ, ನೀ ಇಲ್ಲೇ ನಿಂದ್ರಿ.
ನಾ ಕ್ಯಾಚ್ ಹಿಡಿದ.
ಹೊಡಿತ್ ನೋಡಿ ಈಗ. ಹೊಡ್ಲ್ಯಾ?
ಯಾಕೋ ದೋಸ್ತ, ಏನಂತೆ?
ಅಯ್ಯೋ ನೀನು. ಇನ್ನ ಒಂದ್ ಡೇಟ್ ಹೊಡಿತೀನಿ.
ಆಗ್ಬೇಕು ನಿನಗ, ಆಗ್ಬೇಕು.
ಮೂರ್ ಶಾಟಿಗೆ ಹೊಡಿತೀನಿ,
ಆಗ್ಬೇಕು ನಿನಗೆ.
ಇನ್ನ ಒಂದ್ ಡೇಟ್
ಎರಡ್ ಶಾಟಿಗೆ.
ಏ ಶಾಣು ಫೋನ್ ಹಚ್ತೀನಿ ಇರು.
ನೋಡಿ ಹಂಗ್ ಹೊಡಿತೀನಿ.
ಆಯ್ತಾಯ್ತು.
ಸರಿ, ಏನಾಗಲ್ಲ.
ಈಗ ಎಲ್ಲಿ ಬಂದಿಲ್ಲ?
ಏ, ಎಲ್ಲಿದು?
ಎಲ್ಲಿರೋ ಇನ್ನ? ಬಂದೆ ಬಂದೆ ತಾ, ಬಂದೆ ಬಂದೆ. ಹಾಂ, ಹೊಂಟೀನಿ ಹೊಂಟೀನಿ. ನೀವು ಎಲ್ಲಿರೋ?
ಬಾರೋ ನೀನ, ಇವ ಮೂರ್ ಶಾಟಿಗೆ ಹೊಡಿತೀನಿ ಅಂದ್ರೆ ಎರಡ್ ಶಾಟ್ ಕಾಡಸ್ಲಾಗತ್ತಾನ ಅವನು.
ಬಂದೆ ಬಂದೆ. ಹಾಂ, ಅಲ್ಲಿರಿ ಇರು, ಬಂದೆ ಬಂದೆ. ಹಾಂ.
ಈ ಸಲ ಗ್ಯಾರಂಟಿ ಹೋಗ್ಬೇಕು. ಈ ಸಲ ಹೋಗ್ಲಿಕ್ಕಂದ್ರ ನೋಡು.
ದೋಸ್ತ, ಏನ್ ಮಾಟ ಗೀಟ ಮಾಡ್ತಾನ ಏನು?
ಹೊಡಿತೀನಿ ಬರ್ರಿ ಈಗ. ಈಗ ನೋಡಿ, ಲಾಸ್ಟ್ ಒಂದ್ ಏಟ ನೋಡ್ರಿ
ಏ ಬೇಡಪ್ಪ, ಸಾಕು.
ಅವ್ನು ಹುಡುಗಿ ಬೇಡ, ನೀನೇ ಗೆದ್ದ ನಮಗ.
ನೀವು. ಲಾಸ್ಟ್ ಏಟ ಬಾ. ಲಾಸ್ಟ್ ಏಟ, ಲಾಸ್ಟ್ ಏಟ ನೋಡಿ. ನೀವು ಅನ್ನತನೇ ಆಡ್ತೀರಪ್ಪ, ನಾವಲ್ಲ.
ಏ, ಹುಡುಗಿ ಸಿಗ್ತಾತು, ಯಾಕೆ ಇಷ್ಟ ಆಗ್ಬೇಕು ಎಲ್ಲರಿಗೆ?
ನೀ ಯಾಕೆ ಕಾಲಿ ಬೀಳ್ತಾರ ಮರ? ನನ್ ಪಡಿ ನಾವ್ ತಿಂತ್ರಿ, ನಾವ್ ಹಾಲೆಲ್ಲ ಕೂತಿ. ಅಣ್ಣ, ನನಗೂ ಹುಡುಗಿ ಬಿದ್ದಿರ ಅಣ್ಣ, ಬಾ ಹಾಲೆಲ್ಲ ಕೊಂಬಾರ ಅಣ್ಣ. ಹುಡುಗಿನ ಸಿಗಲ್ಲ,
ಏ,
ಬಾ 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 ಬಾ.
ಯಾರು ನೀನು ಈಗಿನ ಹುಡುಗಿ ಸಿಗಲ್ಲ.
ಆಯ್ತ್, ನಾ ಕ್ಲಿಯರ್ ಅಲ್ಲಿ ನೋಡಿ ನಾ ಮೊನ್ನೆ.
ಬಾ.
ದೋಸ್ತ, ಎಲ್ಲಿ ಕರ್ಕೊಂಬಂದೆ? ಇಲ್ಲಿ ಏನ್ರ ಆದ ಇಲ್ಲಿ
ಇಲ್ಲಿ ಯಾವ್ದು ನಡಿ ನೀನು ನಾಗಪ್ಪ ಗುಡಿ.
ಅದು ಇರ್ಲಿ, ಹಾಲ್ ಇರ್ಲಿ, ಹಾಲ.
ಎಲ್ಲಿ ಯಾಟ ಓ ನಾಗಪ್ಪ ಗುಡಿ ಇಲ್ಲಿ.
ಹಾಲ ತಂತಡ ಯಪ್ಪ, ಯಾವಾಗ ತಂದೇವಣ್ಣ?
ಏ ಒಂತ ಬೈ ಅಂತ
ಏ ಕುಡ್ಲಕ್ಕಲ್ಲ ಇಲ್ಲ ನಾಗಪ್ಪ ಇಲ್ಲ ಬಾ.
ದೋಸ್ತ, ಅವ್ ಹೆಂಗ್ ಇರ್ತೀರ
ಬಾ ತೋರಿಸ್ತೀನಿ. ಯಾರ್ ನಾಗಪ್ಪ ಗುಡಿ ಅವ ಬೈ ಇಲ್ಲಿ?
ಕಪ್ಪ?
ಒಂದ್ ಅವಂದ.
ದೇವ್ರ ಗುಡಿ ಚಪ್ಪಲ್ ಬಿಡ್ರಿ ಅಣ್ಣ, ಇಲ್ಲಿ ಬಿಡ ಬರ್ರಿ, ಇಲ್ಲಿ ಬರ್ರಿ ಅಣ್ಣ ಬರ್ರಿ.
ಅವನು ಬೂಟ್ ಅವರು ಅವ ಹೆಂಗ್ ಬಿಚ್ಚಬೇಕು?
ಅಲೆ ನೆಲಪ್ಲೆ
ಅಯ್ಯಪ್ಪ.
ಏನು ಏನ್ ಏನಲ್ಲ ಇಲ್ಲಿ ಬಿಡ ಬಾ, ಬೂಟ ಅದನ್ನು ನಾನು ಹೇಳೇನ.
ಬೂಟ್ ಅಲೆ. ಹಾ, ಇಲ್ಲಿ ಯಾರು ತೋಲಿಲ್ಲ. ಇಲ್ಲ, ಬೂಟ್
ನೋಡಿ ನೀವು ಅಂಜ್ ಮಾಡ್ರಿ.
ಬಾರ ಮರ.
ಗಿಟ್ ಕಳೆದ್ರ ನೀನ್ ಜಿಮ್ಮೆದಾರಿ ನೋಡಪ್ಪ.
ಬಂಗಾರ ಏನ ಇದು?
ಇರ್ಲಾಕ್ ಏನೇ ಇರ್ಲಿ.
ಬಾ.
ಏನೇಂಡವ ಬೈ ಅವ ನಿನಗೆ.
ಅಣ್ಣ, ನಾಗಪ್ಪ ಹಾಲು ಬರ್ರಿ.
ನನ್ನ ಹುಡುಗಿ ಸಿಗಲಿ ಓ ಬೈ.
ಹಾ, ನಾ ಕಪ್ಪು ತಂದಿ ಇದು.
ಏ ಬೈ, ನಾವೇನ ತಂದಿಲ್ಲಲ್ಲೋ.
ನಿಮಗ್ ಹುಡುಗಿ ಸಿಗಲ್ಲ.
ಆ ಆ ದೇವ್ರೇ.
ಏನ್ ನಾವೇನ್ ತಪ್ಪಗತ್ತೆ ನಾನು?
ನಿಮ್ಗೆ ಹುಡುಗಿ ಸಿಗಬಾರ್ದ್ರಿ ಗೌಡ್ರ, ನಮಗ್ ಸಿಗ್ಬೇಕಂತ ನಾವ್ ಬೆಳಕಲಾಗುತ್ತೀವ್ರಿ.
ಆ ದೇವ್ರೇ.
ಇರ್ಲ.
ಖಾಲಿ ಇಡ್ಲಕೈತಲ್ಲ ಮ್ಯಾಲ.
ಸಿಗ್ತಾಳ ಅವ್ರಿಗೆ ಸಿಗಲ್ಲ.
ಅಣ್ಣ, ಹುಡುಗಿ ಅಣ್ಣ, ನಂಗ್ ಕೊಡೋಣ ಮೊದ್ಲು. ಅಣ್ಣ, ಮೊದ್ಲು ನಂಗ್ ಕೊಡೋಣ.
ನನಗೊಂದ್ ಕಪ್ಪು.
ಅಣ್ಣ, ನಾನೇ ಕುಡಿಲಿ. ನಾ ಇಬ್ರು ಇದ್ದ ಹಾಲು ಹೋಯ್ಕಿಲಿ, ಇನ್ನೊಂದ್ ದೊಡ್ಡ ಹಾವು ಬಂದಿತ್ ಕಿಲಿ, ಅದಕ್ಕೆ ಸೇರ್ದಿನಿ.
ಹಾ, ಹೌದಾ? ನೀ ಸುಳ್ಳು ಹೇಳತ್ತಿ.
ಅದೇ ಇರ್ಲಿ, ನಿನ್ ತುಟ್ಟಿಗೆ ಏನಾಗ್ತದ?
ಇದಾಯ್ತು.
ಸರಿ ದೋಸ್ತ, ಅಲ್ಲಿ ದೇವ್ರೇ ನನಗೆ ಸಿಗ್ಲಪ್ಪ ಹುಡುಗಿ, ಇವ್ರಿಗೆ ಯಾರಿಗೆ ಸಿಗಬಾರ್ದು ಹುಡುಗಿ, ನನಗೆ ಸಿಗ್ಲಪ್ಪ.
ದೋಸ್ತ.
ದೇವ್ರೇ, ನನ್ ಜಗ್ಗಿ ರೊಕ್ಕ ಬಂಗಾರ ಎಲ್ಲ ನನಗೆ ಕೊಡಪ್ಪ.
ನಿನಗೆ ಸಿಕ್ಕದ ಒಟ್ಟು ನಂಗೆ ಸಿಗ್ಲಪ್ಪ ದೇವ್ರೆ.
ಬೇಡ್ಕೊ.
ನೀ.
ನೀ ಬೇಡ್ಕೊ.
ನೀ ಬೆಳ್ಕೊ.
ನೀ ಬೇಡ್ಕೊ.
ಮೆಟ್ಟ.
ಬೋಳ್.
ದೇವ್ರೆ, ನನಗೇನೂ ಇಲ್ಲಪ್ಪ, ಒಂದು ಸಂಪ್ರದಾಯಸ್ಥ ಒಂದು ಒಳ್ಳೆ ಹುಡುಗಿ ಸಿಕ್ಕರೆ ನನಗೆ ಅಷ್ಟೇ ಸಾಕಪ್ಪ ದೇವ್ರ.
ದೇವ್ರ, ಇವ್ ನೋಡಿ ನಾನು ಸಿಗ ಮಾಡಪ್ಪ.
ಹಾ, ಅದೇ ಸರಿ.
ನೋಡ್ರಿ, ಯಾಕ್ರಿ ಮುಖ ಸಪ್ಪಗ್ ಮಾಡಿರಲ್ರಿ?
ಏನ್ ಮಾಡ್ಲ, ನಾನು ಮುಂದೆ ಹಿಡ್ದು ಊಟ ಮಾಡಿಲ್ಲ. ನಾವು ಊಟ ಮಾಡಕರೆ ಒಮ್ಮೆ ಮಾಡ್ರಿ.
ಮುಂಜಾನೆ ಹಿಡ್ದು ಮಾಡಿಲ್ಲ ಅಂದ್ರೆ ಮಧ್ಯಾಹ್ನಕ್ಕೆ ಮಾಡ್ಬೇಕಿಲ್ಲ ಬೈ.
ಏ ಹಾವುಲಿ.